ನೋಡಿ ಪ್ರೇಕ್ಷಕರೇ, ಇವರು ಏನು ರೆಸಿಪಿ ಮಾಡ್ತಿದ್ದಾರೆ ಅಂದರೆ ಸೋಂಪ ಪೀಸ್ ರೆಸಿಪಿ ಮಾಡ್ತಿದ್ದಾರೆ. ನೋಡಿ, ಸಕ್ಕರೆ ಪಾಕದ ಮಾಡಿ ಅದರಿಂದ ಮಿಷಿನಲ್ಲಿ ಹಾಕಿ ಯಾವ ರೀತಿ ಅದನ್ನು ಮಿಷಿನಿಂದ ತಿರುಗಿಸಿ ನೋಡಿ ಎಷ್ಟು ಅದ್ಭುತವಾಗಿ ಸ್ವೀಟನ್ನು, ಸೋಂಪ ರೆಸಿಪಿ ಸ್ವೀಟನ್ನು ರೆಡಿ ಮಾಡ್ತಿದ್ದಾರೆ ನೋಡಿ. ಸೂಪರು ಸೂಪರ್. ನೋಡಿ ಯಾವ ರೀತಿಯಾಗಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಎಲ್ಲ ಎಳೆದು ಸೂಪರಾಗಿ ಮಾಡ್ತಿದ್ದಾರೆ ರೆಸಿಪಿ. ನೋಡ್ಕೊಳ್ಳಿ, ನೀವು ಮಾಡ್ಕೊಳ್ಳಿ, ನೀವು ಮಾಡ್ಕೊಂಡು ತಿಟ್ಕೊಳ್ಳಿ. Wow, super super.